ಇದು ಆನೆ ಮತ್ತು ಈ ಥರ ಧೂಪ್ ಸ್ಟ್ಯಾಂಡ್ ಇದೆ.
ಹ್ಞೂ ಹ್ಞೂ
ಆಮೇಲೆ ಶಿವಲಿಂಗ ಇದೆ, ಹಂಪಿ ವಿರೂಪಾಕ್ಷೇಶ್ವರ ಶಿವಲಿಂಗ, ಅದು ಉದ್ಭವಲಿಂಗ, ಆ ಥರ ಲಿಂಗ ಸಿಗುತ್ತೆ.
ಹ್ಞೂ ಹ್ಞೂ
ಮತ್ತು ಈ ಥರ ಎಲ್ಲ ಬ್ರಾಸ್ ಐಟಮಲ್ಲಿ ಲಿಂಗ, ಗಣಪತಿ ಎಲ್ಲ ಸಿಗುತ್ತೆ. ಮತ್ತು ಎಲ್ಲ ಪಂಚಲೋಹ ಸಿಗುತ್ತೆ.
ಪಂಚಲೋಹದ್ದು ಎಲ್ಲ ಸಿಗ್ತಾವಾ ನಿಮ್ಮ ಕಡೆ?
ಮತ್ತು ಆಮೇಲೆ ಇದು ಮೆಡಿಟೇಷನ್ ಬಾಲು, ಇದು ಓಂಕಾರ ಸೌಂಡ್ ಬರುತ್ತೆ, ಒಳ್ಳೆ ಎನರ್ಜಿ ಇರುತ್ತೆ, ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಈ ಥರ ಡೋರ್ ಹ್ಯಾಂಡಲು ಆ ಥರ ಎಲ್ಲ ಸಿಗುತ್ತೆ. ಮತ್ತು ಕಟ್ಟಿಗೆದು ವುಡ್ಡಿಂದೆಲ್ಲ ಸಿಗುತ್ತೆ, ವುಡ್ಡಿಂದು ಗಣಪತಿ, ಆನೆ ಆ ಥರ ಎಲ್ಲ ಸಿಗುತ್ತೆ.
ಹ್ಞೂ ಎಲ್ಲೆಲ್ಲಿಂದ ತರಿಸ್ತೀರಿ ನೀವು? ಆಲ್ಮೋಸ್ಟ್ ಇಂಡಿಯಾದಲ್ಲೇ ಇರುತ್ತೆ, ಫಾರಿನ್?
ಇದೆಲ್ಲ ಇತ್ತೀಚೆ ಇಲ್ಲೇ ಮಾಡಿಸೋದಲ್ಲ ನೋಡಿ.
ಹ್ಞೂ
ಹಂಪಿದು ಇಲ್ಲಿ ಒಳಗೆ ಬನ್ನಿ, ಎಲ್ಲ ಕಲ್ಲಿನ ಐಟಮ್ ಎಲ್ಲ ನೋಡಿ. ಇದೆಲ್ಲ ಹಂಪಿದು ಕಲ್ಲಿನ ತೇರು, ಹಂಪಿ ಆನೆ, ಹಂಪಿ ಗಣಪತಿ, ಈ ಥರ ಎಲ್ಲ.
ಹ್ಞೂ ಹ್ಞೂ ಎಷ್ಟು ವರ್ಷ ಆಯಿತು ಮಾಡ್ತಕ್ಕ ನೀವು ಮಾಡಕತ್ತಿ?
ನಾವು ಮಾಡ್ಸೋಕೆ ಒಂದು ಇಪ್ಪತ್ತು ವರ್ಷ ಆಯ್ತು ನಾವು ಇಲ್ಲಿರೋಕೆ.
ಇಪ್ಪತ್ತು ವರ್ಷ ಆಯಿತಾ?
ಹಾಂ, ನಾವೆಲ್ಲ ಲೋಕಲ್, ನಾವು ಲೋಕಲ್ ಸರ್ ಇಲ್ಲೇ.
ಪ್ರಾಪರ್ ಇಲ್ಲಿಯವರಾ ನೀವು? ಹ್ಞೂ ನಿಮ್ಮ ಅಂಗಡಿ ಹೆಸ್ರು ಏನು ರೀ?
ಗಂಗಾ ಹ್ಯಾಂಡಿಕ್ರಾಫ್ಟ್ ಅಂತ.
ಗಂಗಾ ಹ್ಯಾಂಡಿಕ್ರಾಫ್ಟ್. ಇವು ಹಳೆ ಕಾಲದ ನಾಣ್ಯಗಳು.
ಹೌದು ಸರ್.
ಪಂಪ ಸರೋವರಕ್ಕೆ ಹೋಗೋ ದಾರಿಯಲ್ಲಿ, ಅಂದರೆ ಗುಡಿ ಗೋಪುರದ ಬಲಗಡೆ ಹೊಳೆದ್ರೆ ಇವ್ರದ್ದೇ ಗಂಗಾ ಹ್ಯಾಂಡಿಕ್ರಾಫ್ಟ್ ಅಂತ ಅಂಗಡಿ ಇರುತ್ತೆ.
ಇದು ಆನೆ ಮತ್ತು ಈ ಥರ ಧೂಪ್ ಸ್ಟ್ಯಾಂಡ್ ಇದೆ.
ಹ್ಞೂ ಹ್ಞೂ
ಆಮೇಲೆ ಶಿವಲಿಂಗ ಇದೆ, ಹಂಪಿ ವಿರೂಪಾಕ್ಷೇಶ್ವರ ಶಿವಲಿಂಗ, ಅದು ಉದ್ಭವಲಿಂಗ, ಆ ಥರ ಲಿಂಗ ಸಿಗುತ್ತೆ.
ಹ್ಞೂ ಹ್ಞೂ
ಮತ್ತು ಈ ಥರ ಎಲ್ಲ ಬ್ರಾಸ್ ಐಟಮಲ್ಲಿ ಲಿಂಗ, ಗಣಪತಿ ಎಲ್ಲ ಸಿಗುತ್ತೆ. ಮತ್ತು ಎಲ್ಲ ಪಂಚಲೋಹ ಸಿಗುತ್ತೆ.
ಪಂಚಲೋಹದ್ದು ಎಲ್ಲ ಸಿಗ್ತಾವಾ ನಿಮ್ಮ ಕಡೆ?
ಮತ್ತು ಆಮೇಲೆ ಇದು ಮೆಡಿಟೇಷನ್ ಬಾಲು, ಇದು ಓಂಕಾರ ಸೌಂಡ್ ಬರುತ್ತೆ, ಒಳ್ಳೆ ಎನರ್ಜಿ ಇರುತ್ತೆ, ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಈ ಥರ ಡೋರ್ ಹ್ಯಾಂಡಲು ಆ ಥರ ಎಲ್ಲ ಸಿಗುತ್ತೆ. ಮತ್ತು ಕಟ್ಟಿಗೆದು ವುಡ್ಡಿಂದೆಲ್ಲ ಸಿಗುತ್ತೆ, ವುಡ್ಡಿಂದು ಗಣಪತಿ, ಆನೆ ಆ ಥರ ಎಲ್ಲ ಸಿಗುತ್ತೆ.
ಹ್ಞೂ ಎಲ್ಲೆಲ್ಲಿಂದ ತರಿಸ್ತೀರಿ ನೀವು? ಆಲ್ಮೋಸ್ಟ್ ಇಂಡಿಯಾದಲ್ಲೇ ಇರುತ್ತೆ, ಫಾರಿನ್?
ಇದೆಲ್ಲ ಇತ್ತೀಚೆ ಇಲ್ಲೇ ಮಾಡಿಸೋದಲ್ಲ ನೋಡಿ.
ಹ್ಞೂ
ಹಂಪಿದು ಇಲ್ಲಿ ಒಳಗೆ ಬನ್ನಿ, ಎಲ್ಲ ಕಲ್ಲಿನ ಐಟಮ್ ಎಲ್ಲ ನೋಡಿ. ಇದೆಲ್ಲ ಹಂಪಿದು ಕಲ್ಲಿನ ತೇರು, ಹಂಪಿ ಆನೆ, ಹಂಪಿ ಗಣಪತಿ, ಈ ಥರ ಎಲ್ಲ.
ಹ್ಞೂ ಹ್ಞೂ ಎಷ್ಟು ವರ್ಷ ಆಯಿತು ಮಾಡ್ತಕ್ಕ ನೀವು ಮಾಡಕತ್ತಿ?
ನಾವು ಮಾಡ್ಸೋಕೆ ಒಂದು ಇಪ್ಪತ್ತು ವರ್ಷ ಆಯ್ತು ನಾವು ಇಲ್ಲಿರೋಕೆ.
ಇಪ್ಪತ್ತು ವರ್ಷ ಆಯಿತಾ?
ಹಾಂ, ನಾವೆಲ್ಲ ಲೋಕಲ್, ನಾವು ಲೋಕಲ್ ಸರ್ ಇಲ್ಲೇ.
ಪ್ರಾಪರ್ ಇಲ್ಲಿಯವರಾ ನೀವು? ಹ್ಞೂ ನಿಮ್ಮ ಅಂಗಡಿ ಹೆಸ್ರು ಏನು ರೀ?
ಗಂಗಾ ಹ್ಯಾಂಡಿಕ್ರಾಫ್ಟ್ ಅಂತ.
ಗಂಗಾ ಹ್ಯಾಂಡಿಕ್ರಾಫ್ಟ್.
ಇವು ಹಳೆ ಕಾಲದ ನಾಣ್ಯಗಳು.
ಹೌದು ಸರ್.
ಪಂಪಾ ಸರೋವರಕ್ಕೆ ಹೋಗೋ ದಾರಿಯಲ್ಲಿ, ಅಂದರೆ ಗುಡಿ ಗೋಪುರದ ಬಲಗಡೆ ಹೊಳಿದ್ರೆ ಇವ್ರದೇ ಗಂಗಾ ಹ್ಯಾಂಡಿಕ್ರಾಫ್ಟ್ ಅಂತ ಅಂಗಡಿ ಇರುತ್ತೆ.
ಇದು ಆನೆ.
ಹ್ಞೂ
ಮತ್ತು ಈ ಥರ ಧೂಪ್ ಸ್ಟ್ಯಾಂಡ್ ಇದೆ.
ಹ್ಞೂ
ಆಮೇಲೆ ಶಿವಲಿಂಗ ಇದೆ, ಹಂಪಿ ವಿರೂಪಾಕ್ಷೇಶ್ವರ ಶಿವಲಿಂಗ, ಅದು ಉದ್ಭವಲಿಂಗ, ಆ ಥರ ಲಿಂಗ ಸಿಗುತ್ತೆ.
ಹ್ಞೂ ಹ್ಞೂ
ಮತ್ತು ಈ ಥರ ಎಲ್ಲ ಬ್ರಾಸ್ ಐಟಮಲ್ಲಿ ಲಿಂಗ, ಗಣಪತಿ ಎಲ್ಲ ಸಿಗುತ್ತೆ. ಮತ್ತು ಎಲ್ಲ ಪಂಚಲೋಹ ಸಿಗುತ್ತೆ.
ಪಂಚಲೋಹದ್ದು ಎಲ್ಲ ಸಿಗ್ತಾವ ನಿಮ್ಮ ಕಡೆ?
ಮತ್ತು ಆಮೇಲೆ ಇದು ಮೆಡಿಟೇಷನ್ ಬಾಲು.
ಹ್ಞೂ
ಇದು ಓಂಕಾರ ಸೌಂಡ್ ಬರುತ್ತೆ, ಒಳ್ಳೆ ಎನರ್ಜಿ ಇರುತ್ತೆ, ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಮತ್ತು ಈ ಥರ ಡೋರ್ ಹ್ಯಾಂಡಲು ಆ ಥರ ಎಲ್ಲ ಸಿಗುತ್ತೆ. ಮತ್ತು ಕಟ್ಟಿಗೆದು ವುಡ್ಡಿಂದೆಲ್ಲ ಸಿಗುತ್ತೆ.
ಹ್ಞೂ
ವುಡ್ಡಿಂದು ಗಣಪತಿ, ಆನೆ ಆ ಥರ ಎಲ್ಲ ಸಿಗುತ್ತೆ.
ಎಲ್ಲೆಲ್ಲಿಂದ ತರಿಸ್ತೀರಿ ನೀವು? ಆಲ್ಮೋಸ್ಟ್ ಇಂಡಿಯಾದಲ್ಲೇ ಇರುತ್ತೆ, ಫಾರಿನ್?
ಇದೆಲ್ಲ ಇತ್ತೀಚೆಗೆ ಇಲ್ಲೇ ಮಾಡಿಸೋದೆಲ್ಲ.
ಹ್ಞೂ
ನೋಡಿ, ಹಂಪಿದು ಇಲ್ಲಿ ಒಳಗೆ ಬನ್ನಿ, ಎಲ್ಲ ಕಲ್ಲಿನ ಐಟಮ್ ಎಲ್ಲ ನೋಡಿ. ಇದೆಲ್ಲ ಹಂಪಿದು ಕಲ್ಲಿನ ತೇರು, ಹಂಪಿ ಆನೆ, ಹಂಪಿ ಗಣಪತಿ, ಈ ಥರ ಎಲ್ಲ.
ಹ್ಞೂ ಹ್ಞೂ ಎಷ್ಟು ವರ್ಷ ಆಯಿತು ಮಾಡ್ತಕ್ಕ ನೀವು ಮಾಡಕತ್ತಿ?
ನಾವು ಮಾಡ್ಸೋಕೆ ಒಂದು ಇಪ್ಪತ್ತು ವರ್ಷ ಆಯ್ತು ನಾವು ಇಲ್ಲಿರೋಕ್ಕೆ.
ಇಪ್ಪತ್ತು ವರ್ಷ ಆಯಿತಾ?
ಹಾಂ, ನಾವೆಲ್ಲ ಲೋಕಲ್, ನಾವು ಲೋಕಲ್ ಸರ್ ಇಲ್ಲಿ.
ಪ್ರಾಪರ್ ಇಲ್ಲಿಯವರಾ ನೀವು? ಹ್ಞೂ ನಿಮ್ಮ ಅಂಗಡಿ ಹೆಸ್ರೇನು ರೀ?
ಗಂಗಾ ಹ್ಯಾಂಡಿಕ್ರಾಫ್ಟ್ ಅಂತ.
ಗಂಗಾ ಹ್ಯಾಂಡಿಕ್ರಾಫ್ಟ್. ಇವು ಹಳೆ ಕಾಲದ ನಾಣ್ಯಗಳು.
ಹೌದು ಸರ್.
ಪಂಪಾ ಸರೋವರಕ್ಕೆ ಹೋಗೋ ದಾರಿಯಲ್ಲಿ, ಅಂದರೆ ಗುಡಿ ಗೋಪುರದ ಬಲಗಡೆ ಹೊಳಿದ್ರೆ ಇವ್ರದೇ ಗಂಗಾ ಹ್ಯಾಂಡಿಕ್ರಾಫ್ಟ್ ಅಂತ ಅಂಗಡಿ ಇರುತ್ತೆ.